ಸಾಕೆಲು ಪಾರ್ಥ. ಬಿಡು ಬಿಡು ಸಾಕೆಲು ಪಾರ್ಥ, ಈ ಪದವಿಯು ಅಧಿಕ ಸಮರ್ಥ. ಬದುಕಲಿ ಎಂಬ ಕುಟರವೋ ಎನ್ನೊಡನೆದು ಸಲ್ಲದು ನೀನಾವುದು.
ಪಾರ್ಥ,
ಏನು ಕರ್ಣ?
ಪ್ರಪಂಚದಲ್ಲಿ ಸಂಚರಿಸಿದವರು ಯಾರೂ ಸರ್ವಜ್ಞರಾಗುವುದಿಲ್ಲ.
ಇಲ್ಲ.
ಒಬ್ಬನನ್ನು ಸರ್ವಜ್ಞ ಅಂತ ನಮಗೆ ಹೇಳಬಹುದು, ಬಹಳ ತಿಳುವಳಿಕೆಯನ್ನು ಹೊಂದಿದ್ದಾನೆ. ಯಾಕೆಂದ್ರೆ ನಾವು ಅವನಿಗಿಂತ ಕಡಿಮೆ ತಿಳಿದಿದ್ದೇವೆ, ಆದ್ದರಿಂದ ಅವನು ನಮಗೆ ಹೆಚ್ಚಿನವನಾಗಿ ಕಾಣಿಸ್ತಾನೆ. ಈ ಸೃಷ್ಟಿಯಲ್ಲಿ ಸರ್ವಜ್ಞ ಅಂತ ಕರೆಯಿಸಿಕೊಳ್ಳಬಹುದಾದ ಅರ್ಹತೆ, ಅವಕಾಶ ಆ ಭಗವಂತನಿಗೆ ಮಾತ್ರ ಇರುವುದು.
ಅವರೆಂಬ ರತ್ನಭೂತಿಯಲ್ಲೇ ಇದ್ದಾರೆ.
ಏನು ಮಾಡೋಣ, ನಿನ್ನಂತೆ ನಾನಲ್ಲ, ಅಥವಾ ನನ್ನಂತೆ ನೀನು ಅಲ್ಲ.
ಆ
ಈ ಪ್ರಪಂಚದಲ್ಲಿ ಒಬ್ಬರಂತೆ ಮತ್ತೊಬ್ಬರಲ್ಲ. ಸೃಷ್ಟಿಯೇ ವಿಚಿತ್ರವಾದದ್ದು. ಸೃಷ್ಟಿಯಲ್ಲಿ ಅನೇಕ ಪ್ರಭೇದಗಳನ್ನು, ವ್ಯತ್ಯಾಸಗಳನ್ನು ನಾವು ಕಾಣುತ್ತೇವೆ. ನಿನಗೆ ಸಡ್ಡು ಹೊಡೆದು ನಿಲ್ಲುವ ಛಾತಿ ಅನ್ನುವ ಕೆಚ್ಚನ್ನು ನಾನು ಹೊಂದಿದ್ದೇನೆ ಅಂದ ಮಾತ್ರಕ್ಕೆ ನಾನು ಅರ್ಜುನ ಆಗಲಿಕ್ಕಿಲ್ಲ.
ಇಲ್ಲ.
ಅಥವಾ ಕರ್ಣನನ್ನು ಎಷ್ಟು ಆಕ್ಷೇಪಿಸಿದರು ನೀನು ಕರ್ಣನೂ ಆಗುವುದಕ್ಕಿಲ್ಲ.
ಬೇಡಪ್ಪ ಅದು.
ಅರ್ಜುನ ಅರ್ಜುನನ್, ಕರ್ಣ ಕರ್ಣನ್. ಏನು ಮಾಡೋಣ, ಗತಾನುಗತಿಕ ನ್ಯಾಯ ಅಂತ ಉಂಟು ಪ್ರಪಂಚದಲ್ಲಿ. ಏನದು? ಮುಂದಿನವ ಹೇಗೆ ಹೋಗ್ತಾನೆ ಅನುಸರಿಸಿಕೊಂಡು ಹೋಗುವುದು.
ಹಾಗೆ ಹಿಂದಿನವನು ಹೋಗುದು.
ದಾರಿ ಸರಿಯೋ ಬೇಕೋ ಬೇಡವೋ ಇದನ್ನು ಯೋಚಿಸುವುದಕ್ಕಿಲ್ಲ. ನನ್ನನ್ನು ಸೂತನ ಮಗ ಅಂತ ಹೇಳಲಿಕ್ಕೆ ಏನು ಮೂರು ವರ್ಷ ಅಧ್ಯಯನ ಮಾಡಬೇಕು?
ಬೇಡ.
ಎಲ್ಲರೂ ಹೇಳುವುದು ಸೂತನ ಮಗ ಅಂತ. ಈಗ ನಾನು ಅಲ್ಲ ಅಂತ ಹ್ಮ್
ನಾನು ಅದನ್ನೆಲ್ಲ ಹೇಳಿದ್ದು, ನೀನು ಅದನ್ನೂ ಸರಿಯಾಗಿ ಉಳಿಸಿಕೊಳ್ಳಿಲ್ಲಲ್ಲ, ಅದು ನಿನಗೆ ಅರ್ಥ ಆಗ್ಲಿಲ್ವಾ?
ಯಾಕೆ ಉಳಿಸಿಕೊಳ್ಳಿಲ್ಲ?
ನೀನೇನು ಮಾಡಿದ್ಯಾ? ಸೂತತ್ವ ಮಾಡಿದ್ಯಾ ನೀನು?
ಮಾಡಲಿಲ್ಲ.
ಹಾ, ಅದನ್ನೇ ಹೇಳಿದ್ದು.
ಹೌದು, ಈಗ ಈ ಪ್ರ
ಹೆತ್ತ ತಾಯಿಗಾದ್ರೂ ಒಂದು ಪ್ರಾಮಾಣ್ಯತೆಯನ್ನು ತೋರಿಸಿದ್ಯಾ?
ಪಾರ್ಥ, ಈ ಪ್ರಪಂಚದಲ್ಲಿ ಜಾತಿ ಎನ್ನುವುದು ನಿರ್ಣಯವಾಗುವುದು ಎಲ್ಲಿ ಹುಟ್ಟಿದ್ದಾನೆ ಅನ್ನುವುದರಿಂದ ಮಾತ್ರ ಅಲ್ಲ.
ಓ ಏ
ಮೊನ್ನೆ ಮೊನ್ನೆ ನಿನಗೆ ಉಪದೇಶವೇ ಆಯ್ತಂತೆ. ಅಥವಾ ಲೋಕದಲ್ಲಿ ಈ ಮೊದಲೇ ಶಾಸ್ತ್ರಜ್ಞರ ಮತವೇ ಹಾಗೆ. ಈ ಪ್ರಪಂಚದಲ್ಲಿ ಬ್ರಹ್ಮ, ಕ್ಷತ್ರ, ವೈಶ್ಯ, ಶೂದ್ರ ಈ ನಾಲ್ಕು ಜಾತಿಗಳು ಕರ್ಮಾನುಸಾರವಾಗಿ ನಿರ್ಣಯಿಸಲ್ಪಡುತ್ತವೆ. ಹುಟ್ಟಿನಿಂದಲ್ಲ. ನಾಲ್ಕು ಜನಕ್ಕೆ ಪಾಠ ಮಾಡಿದರವ ಬ್ರಾಹ್ಮಣ, ನಾಲ್ಕು ಜನರನ್ನು ಸಂರಕ್ಷಣೆ ಮಾಡಿದರವ ಕ್ಷತ್ರಿಯ, ಕೈಯಲ್ಲಿ ತಕ್ಕಡಿ ಹಿಡಿದು ವ್ಯಾಪಾರ ಮಾಡಿದವ ವೈಶ್ಯ, ಮಿಕ್ಕುಳಿದವರ ಸೇವೆ ಮಾಡಿದವನು ಶೂದ್ರ. ಹೀಗೆ ಜಾತಿ ನಿರ್ಣಯಿಸುವುದು. ಈಗ ಕಾಲಾನುಕ್ರಮದಲ್ಲಿ ಏನಾಗಿದೆ?
ನೀನಲ್ಲೊಂದು ಮಾತು ಕೇಳ, ಮಾರ್ಗದ ಬದಿಯಲ್ಲಿ ಶಾಸ್ತ್ರದ ಪುಸ್ತಕ ಸಿಗ್ತದೆ ಅಂತ ಓದಿದವರೆಲ್ಲರೂ ಪೂಜೆ ಮಾಡಲಿಕ್ಕೆ ಬರ್ತದೇನೋ?
ಹ್ಮ್ ಅವನಿಗೆ ಕರಗತ ಆದದ್ದು ಹೌದು ಅಂತಾದ್ರೆ ಮಾಡಬಹುದು.
ಹೇಗದು?
ಅಲ್ಲದೆ ಹೋದರೆ ಒಬ್ಬನಿಗೆ ಮಂತ್ರ ಸಿದ್ಧಿಯಾಗುವುದಕ್ಕಿಲ್ಲ.
ಏ ಏ
ಕೇವಲ ಕಂಠಪಾಠ ಮಾಡಿದರೆ ಸಾಲ, ಮಂತ್ರ ಸಿದ್ಧಿಯಾಗಬೇಕು.
ಏ ಏ
ಒಬ್ಬಾತನಿಗೆ ಮಂತ್ರ ಸಿದ್ಧಿಯಾಗ್ತದೆ ಎಂದಾದರೆ ಒಂದೋ ಅವನ ಆ ಜಾತಿಯಲ್ಲಿ ಹುಟ್ಟಿದವನು, ಬೇರೇನೋ ಹಿನ್ನೆಲೆ ಇರಬೇಕು.
ಏ ಏ ಏ ಏ
ಭಾವಿಸಿದ್ರೆ ನಿನಗೆ ಅರ್ಥ ಮಾಡಿಕೊಳ್ಳುವುದಕ್ಕೆ ಬರ್ತದೆ.
ಹೇಗೆ?
ಎಷ್ಟು ಪೂರ್ವಾಪರ ಸಮನ್ವಯತೆ ಇಲ್ಲದೆ ಇದ್ದ ಮಾತುಗಳನ್ನು ನೀನು ಆಡಿ ಯೋಚಿಸಿದ್ಯಾ?
ಹ್ಮ್ ಹೇಗೆ?
ಹೆತ್ತ ತಾಯಿ ಯಾರು?
ಹ್ಮ್ ಹ್ಮ್ ಹ
ನನ್ನನ್ನು ತಿರಸ್ಕರಿಸಿದರು ಅಲ್ವ? ಹೆತ್ತ ತಾಯಿಯಿಂದ ತಿರಸ್ಕರಿಸಲ್ಪಟ್ಟವ ಸೂತರ ಮನೆಯಲ್ಲಿ ನಾನು ಬೆಳೆದು ಬರುವಂತಹ ಸ್ಥಿತಿ ಸಿದ್ಧವಾಗಿ ಹೋಯಿತು.
ಹ ಹ
ನನ್ನನ್ನು ಅಧಿರಥ ಸಾಕಿದ್ದಕ್ಕೋ, ರಾಧಾಮ್ಮ ನನಗೆ ಸ್ತನ್ಯವನ್ನು ಒದಗಿಸಿಕೊಟ್ಟದ್ದಕ್ಕೋ ನಾನು ಆಕ್ಷೇಪ ಹೇಳುವುದಕ್ಕೇನೂ ಇಲ್ಲ.
ಹ್ಮ್ ಹ ಹ್ಮ್ ಹ
ಈ ಪ್ರಪಂಚದಲ್ಲಿ ಒಂದು ದೃಷ್ಟಿಯಿಂದ ದೈವ ನನಗೆ ಕೊಟ್ಟ ತಂದೆ ತಾಯಿಗಳು, ಹೆತ್ತ ತಾಯಿಯೇ ಬಿಡಲಿ, ಜನ್ಮ ಕೊಟ್ಟವ ನೋಡಿಯೂ ನೋಡದೇ ಇರಲಿ, ಆದರೂ ಪ್ರಪಂಚದಲ್ಲಿ ನನಗೊಂದು ತಂದೆ ತಾಯಿಗಳು ಸಿಕ್ಕಿದ್ರು, ಅವರು ಸಂರಕ್ಷಣೆಯನ್ನು ಮಾಡಿದರು.
ಹ್ಮ್ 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 ಹ ಅವರು ಹೇಳಿದ್ರಂತೆ ಅಲ್ಲ, ನಿನಗೆ ಬೇಡ ಮಗ, ನೀನು ಹೋಗಬೇಡ ಕಲೀಲಿಕ್ಕೆ. ಅವರ ಮಾತನ್ನು ನೀನು ಕೇಳಲಿಲ್ಲ ಅಂತೆ.
ಪಾರ್ಥ, ಕಾಗೆಯ ಗೂಡಿನಲ್ಲೇ ಕೋಗಿಲೆ ಮೊಟ್ಟೆಯನ್ನು ಇಡ್ತದೆ.
ಓ ಏ
ಕಾಗೆಗೆ ಗೊತ್ತಿರುವುದಿಲ್ಲ ಯಾರ ಮೊಟ್ಟೆಯನ್ನು, ಕಾವು ಕೊಡ್ತದೆ, ಮೊಟ್ಟೆ ಒಡೆದು ಮರಿ ಹೊರಗೆ ಬರ್ತದೆ.
ಏ ಏ ಹ್ಮ್
ಓ, ತನ್ನ ಮರಿ ಅಂತಲೇ ಕಪ್ಪು ಬಣ್ಣ ಉಂಟು, ಸಾಕುತ್ತದೆ, ಸಂರಕ್ಷಿಸ್ತದೆ.
ಏ ವಸಂತ ಮಾಸ ಬರುವಾಗ.
ಅದಕ್ಕೆ ಗೊತ್ತಾಗುವುದು ಯಾವಾಗ ಉಂಟು? ಅಲ್ವಾ?
ಹ ಹ ಹ ಹ
ವಸಂತ ಕಾಲ ಬಂದ ಕಾಲಕ್ಕೆ ಕಾಕ ಕಾಕ ಪಿಕ ಪಿಕವೇ, ಅದು ಪ್ರತ್ಯೇಕವಾಗಿ ಗೊತ್ತಾಗುತ್ತದೆ. ವಸಂತ ಕಾಲ ಛಾತ್ರ ಪಂಥಕ್ಕೆ ಯಾವುದು ಕೇಳಿದರೆ ಸ್ಪರ್ಧೆ.
ಏ ಏ ಹ
ಪರೀಕ್ಷಾರಂಗದಲ್ಲಿ ಏನು ಕರ್ಣ ಅನ್ನುವುದನ್ನು ಕಾಣಿಸಿಕೊಳ್ಳುವ ವಸಂತ ಕಾಲ ಪ್ರಾಪ್ತಿಸಿ.
ಆ ಹ್ಮ್
ಆದ್ದರಿಂದಲೇ ಯಾರು ಕೋಗಿಲೆಗೆ ಒತ್ತಾಯ ಮಾಡುವುದು ಬೇಡ, ನೀನು ಸ್ವರ ತೆಗೆದು ಹಾಡು, ತನ್ನಿಂದ ತಾನೇ ವಸಂತ ಕಾಲದಲ್ಲಿ ಅದು ಹಾಡುತ್ತದೆ.
ಹ್ಮ್ ಹ್ಮ್ ಹ್ಮ್
ಒಂದು ಸ್ಪರ್ಧಾಕಣ ಸಿದ್ಧವಾದ ಕಾಲದಲ್ಲಿ ಛಾತ್ರ ಸಹಜವಾದಂತಹ ಪಂಥ ಇದ್ದವನಿಗೆ ಸ್ಪರ್ಧಿಸುವಂತಹ ಮನೋಭಾವವೂ ಸಿದ್ಧವಾಗುತ್ತದೆ.
ಹ್ಮ್ ಹ್ಮ್ ಯಾರಿಗೆ ಅಂತಿಲ್ವ? ಪಾತ್ರದ ಬಗ್ಗೆ ಗೌರವ ಇಲ್ವ?
ಉಂಟೇ ಉಂಟು.
ಏನು?
ನಾನೇನು ಅಧಿಕ ಪ್ರಸಂಗದಲ್ಲಿ ವೇದಿಕೆ ಏರಿದ್ದಲ್ಲ.
ಇನ್ನು
ಪ್ರದರ್ಶನ ಕಾಣುವುದಕ್ಕೆ ಬಂದವರು ಇಲ್ಲಿ ಆದ ಪ್ರದರ್ಶನಕ್ಕೆ ಸರಿಯಾದ ಒಂದು ಸ್ಪರ್ಧೆಯನ್ನು ಕೊಡುವಷ್ಟು ಸಾಮರ್ಥ್ಯವನ್ನು ಹೊಂದಿದವರು ಹೌದು ಅಂತಾದರೆ ಪ್ರದರ್ಶನಕ್ಕೆ ಯಾರು ಯಜಮಾನರು ಏರ್ಪಡಿಸಿದವರು ಅವರ ಹೊಣೆಯನ್ನು ಹೊಂದಿ ಪ್ರದರ್ಶನವನ್ನು ಮಾಡಿದರೆ ಅಪರಾಧ ಅಲ್ಲ.
ಹ ಹ್ಮ್ ಹ ಹ್ಮ್ ಹ್ಮ್ ಹ ಹ ಹ
ಗುರುಗಳಲ್ಲಿ ಕೇಳಿಯೇ ನಾನು ವೇದಿಕೆಯಲ್ಲಿ ಪ್ರದರ್ಶನಕ್ಕೆ ಮುಂದಾದದ್ದು.
ಮತ್ತೆ ಯಾಕೆ ಅವ್ರು ಬೇಡ ಅವ್ರು ಬೇಡ ಅಂತ ಹೇಳಿದ್ಯಾಕೆ?
ನನ್ನಷ್ಟಕ್ಕೆ ಬೇಡ ಅಂತ ಹೇಳಿ ಎಲ್ಲಿ ಹೇಳಿದ್ದಾರೆ? ಬೇಡ ಅಂತ ಬೇಡ ಅಂತ ಹೇಳಿದ್ರೆ ನನ್ನಲ್ಲಿ
ಮತ್ತೆ ನನ್ನನ್ನು ಸ್ಪರ್ಧಾ ಕಣದಲ್ಲಿ ನಾನೇ ದ್ವಂದ್ವ ಯುದ್ಧಕ್ಕೆ ಬೇಕು ಅಂತಾಗುವಾಗ ನಿಮಗೇನು ಹೇಳಿದ್ರು?
ನಿನ್ನಲ್ಲಿ ದ್ವಂದ್ವ ಯುದ್ಧ ಮಾಡುವಾಗ ಬೇಡ ಹೇಳಿ.
ಹಾಗಾದ್ರೆ ಕೇಳಿದ್ದಕ್ಕಿಂತ ಹೆಚ್ಚು ಮಾಡಿರುವ ಅಧಿಕ ಪ್ರಸಂಗ ಅಲ್ವಾ?
ಪ್ರದರ್ಶನಕ್ಕ ಪ್ರದರ್ಶನಕ್ಕಲ್ಲ, ಪ್ರದರ್ಶನಕ್ಕೆ ನೀವೇನು ಪ್ರದರ್ಶನ ಮಾಡಿದ್ಯೋ ಅಷ್ಟು ಅಷ್ಟನ್ನು ನಾನು ಪ್ರದರ್ಶನ ಮಾಡಿದ್ದೇನೆ.
ಹ ಹ ಆ
ವಿಧ ವಿಧದ ಮಂತ್ರಾಸ್ತ್ರಗಳ ಪ್ರಯೋಗ, ಚತುರ್ವಿಧದ ಬೇಕಾದಂತಹ ಶಸ್ತ್ರವಿದ್ಯೆಯ ಪರಿಣತಿ ಎಲ್ಲವೂ ಅಲ್ಲಿ ಪ್ರಕಟವಾದಂತಹ ಕಾಲಕ್ಕೆ ನಿಜವಾಗಿ ಗುಣಗ್ರಾಹಿಗಳು ದ್ರೋಣಾಚಾರ್ಯರ ಹೌದಾದರೆ ನಿನಗೆ ಕೊಟ್ಟ ಪ್ರಶಸ್ತಿಯನ್ನು ಹಿಂದೆ ತೆಗೆದುಕೊಳ್ಳಬೇಕು.
ಹ ಹ್ಮ್ ಹ ಹ ಆ
ಪಾರ್ಥ ಏವದನುದ್ಧರ ಅನ್ನೋದು ತಪ್ಪಿಲ್ಲದೆ ಗೊತ್ತಿಲ್ಲದೆ ನಾನು ಆಡಿದೆ, ನನ್ನ ನಾಲಿಗೆ ತಪ್ಪಿನಿಂದ ಬಂದದ್ದು, ಅವನಷ್ಟೇ ಸಮರ್ಥನಾದವ ಮತ್ತೊಬ್ಬನಿದ್ದಾನೆ ಅನ್ನುವ ಹಾಗೆ ನನಗೂ ಅವರೊಂದು ಮನ್ನಣೆಯನ್ನು ಕೊಡುತ್ತಿದ್ದರೆ ನಿನ್ನನ್ನು ದ್ವಂದ್ವ ಯುದ್ಧಕ್ಕೆ ಕರೆಯುವ ಸ್ಥಿತಿ ಬರ್ತಿರಲಿಲ್ಲ.
ಹ ಹ ಹ ಯಾಕೆ ತೆಗಿಲಿಲ್ಲ ಹಿಂದಕ್ಕೆ ಅಂತ ನಿನಗೋ ಮತ್ತೊಬ್ಬರಿಗೋ ಒಡ್ಡಿದ ಪ್ರಶ್ನೆ ಅಲ್ಲ ಅದು.
ಯಾಕೆ? ಹಾ ಹಾ
ಅವರು ಕಲಿಸಿದಂತಹ ಗುರುಗಳನ್ನು ಪರೀಕ್ಷಿಸುವ ಹೊತ್ತಿನಲ್ಲಿ ಆ ಗುರುಮಠದಲ್ಲಿ ಆ ಹೊತ್ತಿನಲ್ಲಿದ್ದಂತಹ ವಿದ್ಯಾರ್ಥಿ ಕೂಟದಲ್ಲಿ ಯಾರು ಹೆಚ್ಚಿನವ ಎನ್ನುವ ಪ್ರಶಸ್ತಿ ಪ್ರದಾನವನ್ನು ಅವರು ಮಾಡುವಾಗ ಅದಕ್ಕೆ ಅದಕ್ಕೆ ಆಯ್ಕೆಯಾಗದೇ ಇರುವಂತಹ ನೀನು ಸ್ಪರ್ಧಿಸಿದ್ದೇ ತಪ್ಪು ಅಂತ.
ಹ್ಮ್ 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 ಅಲ್ವೇ ಅಲ್ಲ, ಸ್ಪರ್ಧಿಸಿದ್ದೆ ತಪ್ಪು ಅಂತ ಆಗುತ್ತಿತ್ತು.
ಮತ್ತೆ ಆ
ಅವರ ಅವಕಾಶವನ್ನೇ ಕೊಡದೆ ಹೋಗ್ತಿದ್ರು.
ಏ
ಅವರ ಅವಕಾಶವನ್ನು ಕೊಟ್ಟಿದ್ದಾರೆ ಅಂತ ಅದರ ಅರ್ಥ ಏನು? ಅವರ ಮನಸ್ಸಿನಲ್ಲಿಯೂ ಇತ್ತು, ನನ್ನ ಶಿಷ್ಯನಾದ ಅರ್ಜುನನನ್ನು ಮೀರಿಸುವ ಮತ್ತೊಬ್ಬ ಇಲ್ಲ ಈ ಪ್ರಪಂಚದಲ್ಲಿ.
ಏನು? ಏ ಏ
ಆದ್ದರಿಂದ ಮುಕ್ತವಾಗಿ ಅವಕಾಶ ಕೊಟ್ಟು ಯಾರು ಬೇಕಾದರೂ ಸ್ಪರ್ಧೆ ಮಾಡಿದ, ಯಾಕೆಂದ್ರೆ ಗೆಲ್ಲಿಕ್ಕಾಗಲಿಕ್ಕಿಲ್ಲ ಅನ್ನುವಂತಹ ನಿರ್ಣಯದಿಂದ.
ಇಲ್ಲ, ಅವ ಅವರಿಗೆ ಗೊತ್ತುಂಟು ಇದು ಪೂರ್ತಿ ಹೋಗುವುದಿಲ್ಲ, ಅರ್ಧದಲ್ಲೇ ಬೀಳ್ತದೆ ಅಂತ.
ಏನು ಅಂತ ಅರ್ಧದಲ್ಲಿ ಬೀಳುವುದಾದರೆ ಬೀಳ್ಬೇಕಿತ್ತಲ್ಲ, ನಿನ್ನಷ್ಟೇ ಮಾಡುವುದಕ್ಕೆ ಹೇಗೆ ಸಾಧ್ಯ ಆದದ್ದು?
ಅಲ್ಲ, ಆ ನಂತರ ಪೂರ್ತಿ ನಿನ್ನ ಇಚ್ಛೆಗೆ ಅನುಗುಣವಾಗಿ ನಡೆಯಲಿಲ್ಲ ಅಲ್ಲ ಅಲ್ಲಿ.
ದ್ವಂದ್ವಕ್ಕೆ ನಿನ್ನನ್ನು ಕರೆದೆ, ನೀನು ರಟ್ಟೆ ಏರಿಸಿ ಬರಲಿಲ್ವ, ಸಿದ್ಧನಾಗಲಿಲ್ವ?
ಆ ಬಂದಿದ್ದೇನೆ. ಆ
ಆ ಕಾಲಕ್ಕೆ ಕೃಪಾಚಾರ್ಯರು ಕೇಳಿದರು, ಮನೆತನದ ಮಕ್ಕಳೊಂದಿಗೆ ಸ್ಪರ್ಧೆ ಮಾಡಬೇಕು ಅಂತಾದರೆ ದ್ವಂದ್ವ ಯುದ್ಧಕ್ಕೆ ಅರ್ಹತೆ ಬೇಕು, ನೀನು ಯಾವ ಮನೆತನದವನಪ್ಪ, ನಿನ್ನ ಅಪ್ಪ ಯಾರು, ಅಮ್ಮ ಯಾರು?
ಏ ಆ ಏ ಆ ಆ
ನಾನು ಮೇಲೆ ನೋಡಿದೆ, ಕೆಳಗೆ ನೋಡಿದೆ.
ಅದರಲ್ಲಿ ಅರ್ಥ ಆಗುದಿಲ್ಲ. ನೀನು ಬರುವಾಗ ಪೂರ್ತಿ ಅರ್ಥ ಮಾಡಿಕೊಂಡು ಬರಲಿಲ್ಲ ಅಂತ. ಒಂದು ಕ್ಷೇತ್ರಕ್ಕೆ ಹೋಗುವುದು ದೊಡ್ಡದಲ್ಲ, ಅಲ್ಲಿಯ ಸುತ್ತುಗಟ್ಟಿನ ಆಯಾ ವ್ಯವಸ್ಥೆಯನ್ನು ಯೋಚನೆ ಮಾಡಬೇಕು. ಅರ್ಧದಲ್ಲಿ ಹೋಗಿ ಆದ ಮೇಲೆ ಈ ಕೆಲವರೆಲ್ಲ ಮಾತಾಡಿದ ಮೇಲೆ ಅರ್ಥ ಹುಡುಕುವುದು, ಕೆಲವರೆಲ್ಲ ಅರ್ಥ ಇದ್ದದ್ದನ್ನೇ ಮಾತಾಡುವುದು.
ಹ್ಮ್ ಹ್ಮ್ ಅದೇ
ನೀನು ಮಾತಾಡಿ ಆದ ಮೇಲೆ ಅರ್ಥ ಹುಡುಕುವುದು, ಮತ್ತೆ ಬಂದ ಮೇಲೆ ಎಷ್ಟು ಬೇಕು ಅಂತ ಕೇಳಿ ತಲೆ ಕೆಳಗೆ ಹಾಕುವುದೇ ಅಲ್ವಾ?
ನಾನು ಎಲ್ಲಿದ್ರು ಗೊತ್ತಿಲ್ಲದೆ ಇದ್ದಂತಹ ಪ್ರಶ್ನೆಗೆ ಉತ್ತರ ಕೊಡುವುದು ಹೇಗೆ?
ಏ
ನನಗೆ ಗೊತ್ತಿದ್ದ ಹೇಳದೆ ಕುಡಿಸದ್ದಲ್ಲ.
ಏ
ನಿನ್ನನ್ನು ನಿನ್ನನ್ನು ಹುಟ್ಟಿಸಿದವರು ಯಾರು, ನಿನ್ನ ಹೆತ್ತ ತಾಯಿಯ ಈ ಪ್ರಶ್ನೆ ಕೇಳುವಾಗ ಏನಾದ್ರೂ ಬಾಯಿ ಬಂದದ್ದು ಹೇಳುದು, ಬೆಳ್ಳಗಿದ್ದವನನ್ನು ತೋರಿಸುದು, ಅವನು ನನ್ನನ್ನು ಹುಟ್ಟಿಸಿದ ಅಲ್ಲ, ನಿಜವಾಗಿ ಹುಟ್ಟಿಸಿದವ ಬೇಕು, ನನಗದು ಗೊತ್ತಿಲ್ಲ, ಹೆತ್ತ ತಾಯಿ ಯಾರು ಅಂತ ಗೊತ್ತಿಲ್ಲ.
ಏ ಏ ಏ ಏ ಏ ಏ ಅಲ್ಲ, ನಿನ್ನ
ಹಾಗೆ ಅಧಿರಥ ನನ್ನನ್ನು ಹುಟ್ಟಿಸಿದವನಲ್ಲ, ರಾಧಾದೇವಿ ನನ್ನನ್ನು ಹೆತ್ತದ್ದಲ್ಲ, ನಾನು ಸುಳ್ಳು ಹೇಳಿದಾಗ ಆಗುದು ಹೇಳಿ
ಅಲ್ಲ, ನಿನ್ನ ಜೀವಮಾನ ನಿನ್ನ ನಿನ್ನ ಜೀವಮಾನವನ್ನು ನೋಡಿದ್ರೆ ನೀನು ಬಹಳ ಮಂದಿಗಳನ್ನೆಲ್ಲ ತೋರಿಸಿದ್ದಿ.
ಏನು ಅಂತ
ಅದು ಗೊತ್ತಾಗ್ತದೆ ನಮಗೆ. ಯಾರ್ಯಾರನ್ನೆಲ್ಲ ಬಾಜಿ ತಬ್ಬಿ ಅವರ ತಲೆ ಹಾಳು ಮಾಡಿ ಬದುಕುವುದಕ್ಕೆ ಒಂದು ಆಯಾಮ ನೋಡಿಕೊಂಡವ ನೀನು.
ಎಲ್ಲ ಬಿಡು. ದೊಡ್ಡವರ ಕಾಲಿಡಿದು ಬದುಕಿದವರು ಯಾರು ಅಂತ ಊರಿನಲ್ಲಿ ಸರಿಯಾಗಿ ಗೊತ್ತುಂಟು, ಕರ್ಣನ ಅರ್ಜುನನ ಅಂತ.
ಆ
ಅದೆಲ್ಲ ಬೇಡ, ನಾವು ಸ್ವಾಭಿಮಾನದಿಂದಲೇ ಸ್ವಾಭಿಮಾನದಿಂದಲೇ ಇಷ್ಟರ ತನಕ ಬದುಕಿರುವುದು.
ಅದು ಕರ್ಣನೇ. ಯಜಮಾನನಿಗೆ ಪ್ರೀತಿ ಆಗ್ತದೆ ಅಂತಂದ್ರೆ ಎಂಥದ್ದನ್ನು ಹೇಳುವುದಕ್ಕೂ ಮಾಡುವುದಕ್ಕೂ ಹೇಸಿದವನಲ್ಲ ನೀನು.
ಆಹಾ, ಅಲ್ಲ ಅಲ್ಲ, ಯಜಮಾನನ ಇಷ್ಟವನ್ನು ಕಾಯುವುದೇ ನನಗಿರುವಂತಹ ಉದ್ದೇಶ.
ಹ ಹ
ಅದು ಭವಿಷ್ಯತ್ತಿನ ಇಷ್ಟ ಅಂತಲ್ಲ, ಆಯಾ ಕಾಲದ ಇಷ್ಟವೇ.
ಹ ಹ
ಆದ್ದರಿಂದ ಅವನಿಗೆ ಇಷ್ಟವಾದದ್ದನ್ನು ಮಾಡಿದ್ದೇನೆ.
ಹ ಹ
ಯಾಕೆ? ಸುಯೋಧನ ನನ್ನ ಮೈತ್ರಿಯನ್ನು ಹೊಂದುವ ಕಾಲದಲ್ಲಿ, ಅಂಗರಾಜ್ಯಾಭಿಷೇಚನವನ್ನು ನನಗೆ ಮಾಡಿದ ಕಾಲದಲ್ಲಿ ನಾನು ಅವನಲ್ಲಿ ಕೇಳಿಕೊಂಡದ್ದೇ ಅದನ್ನು.
ಹ ಹ್ಮ್ ಹ
ನಿನ್ನೊಂದಿಗೆ ಶಾಶ್ವತವಾದ ಮೈತ್ರಿ, ಅರ್ಜುನನೊಂದಿಗೆ ಶಾಶ್ವತವಾದ ಸ್ಪರ್ಧೆ, ಇದೆರಡು ಬೇಕು ಅವನಲ್ಲಿ ಕೇಳಿಕೊಂಡಿದ್ದೆ.
ಹ ಹ ಹ ಹ್ಮ್ ಹ
ಈಗ ನನಗೆ ಕೇವಲ ಬದುಕುವುದಕ್ಕೊಂದು ದಾರಿ ಹೌದು ಅಂತಾದರೆ ಅರ್ಜುನನೊಂದಿಗಿನ ಸ್ಪರ್ಧೆ ಅನ್ನೋ ವಿಷಯ ಅಲ್ಲಿಗೆ ಬಿಡ್ಬೋದಿತ್ತಲ್ಲ, ನಿನ್ನೊಂದಿಗೆ ಮೈತ್ರಿ ಹೇಳಿದರೆ ಸಾಕಾಗ್ತಿತ್ತಲ್ಲ.
ಹ್ಮ್ ಹ ಸಾಕಾಗುದಿಲ್ಲ.
ಹಾ,
ಅರ್ಜುನನೊಂದಿಗೆ ಸ್ಪರ್ಧೆ ಅಂತ ಹೇಳಿದ್ದೆ ಆ ಮೈತ್ರಿಗೆ ಸರಿಯಾದಂತಹ ಕಟ್ಟು ಅಂತ. ಅದು ಹಾಗೆ ನನಗೆ ತಾಗುವವರು ಯಾರಿದ್ದಾರೆ ಅಂತ ಹುಡುಕುತ್ತಾ ಇದ್ದಾವ, ನೀನೊಬ್ಬ ಸಿಕ್ಕಿದ್ದಿ, ಅವನಿಗೆ ಸಾಕಾಗಿಲ್ಲ.
ಅದೇ ಗದು ಅದೇ ಸುಯೋಧನೊಂದಿಗೆ. ಹಾ ಹ್ಮ್ ಅಲ್ಲ, ಹಾಗೆ ಈಗ ಹಾಗಿದ್ರೂ ನಿನ್ನೊಂದಿಗೆ ಸ್ಪರ್ಧಿಸ್ತೇನೆ ಅನ್ನುವುದಕ್ಕಾಗಿ ನನಗೆ ಸಿಕ್ಕಿದ ಅವಕಾಶವೇ ಹೌದಾದರೂ ನಾನು ಸ್ಪರ್ಧಿಸ್ತೇನೆ ಅಂತ ಹೇಳಿದ್ದು ಮಾತ್ರ ಅಲ್ಲ ಅಲ್ಲ ಇಷ್ಟವರೆಗೆ ಸ್ಪರ್ಧಿಸುತ್ತಾ ಬಂದದ್ದು ಹೌದಲ್ಲ.
ಹ ಹ ಹ
ಇದು
ಎಷ್ಟು ಸಲ ಸೋತಿದ್ದಿ, ಎಷ್ಟು ಸಲ ಪೆಟ್ಟು ತಿಂದಿದ್ದಿ, ಒಂದು ಮಾನ ಮರ್ಯಾದೆ ಬೇಡುವ.
ಏನು
ಒಬ್ಬರಿಗೆ ಒಂದು ಎರಡು ಸಲ ಬಿದ್ದರೆ ಅರ್ಥ ಆಗ್ತದೆ ನಿಮ್ಗೆ ಎಷ್ಟು ಸಲ ಬಿತ್ತು ನನ್ನಿಂದ.
ಏನು ಯುದ್ಧ
ಒಂದು ಗೋಗ್ರಹಣ ಕಾಲದಲ್ಲಿ ನಾಲ್ಕು ನಾಲ್ಕು ಸಲ ಹೊಡೆದಿದ್ದೇನೆ.
ಹ್ಮ್
ಒಂದು ಮಾನ ಮರ್ಯಾದೆ ಇದ್ದವರಾದ್ರೆ ಮತ್ತೆ ಎದುರು ಬರ್ಲಿಕ್ಕೆ.
ಏನು ಯುದ್ಧದಲ್ಲಿ ಎಲ್ಲಿಯೂ ಸೋಲದೇ ಇದ್ದವನ ನೀನು?
ಎಲ್ಲಿ ಎಲ್ಲಿ ಹೇಳು?
ಎಲ್ಲಿ ಸೋಲಿಲ್ಲ ಅಲ್ಲ, ನನ್ನೊಡನೆ ಯುದ್ಧದಲ್ಲಿ ಅಂತಲ್ಲ, ನಿನ್ನ ಜೀವನದಲ್ಲಿ ಯುದ್ಧದಲ್ಲಿ ಯಾರಲ್ಲಿ ಸೋಲಲೇ ಇಲ್ಲ.
ಯಾರು ಯಾರಲ್ಲಿ ಸೋತಿದ್ದೆ? ಯಾರಲ್ಲಿ ಸೋತಿದ್ದೇನೆ ಹೇಳು?
ಪರಮೇಶ್ವರನಲ್ಲಿ ಯುದ್ಧ ಮಾಡಿ ಗೆದ್ದಿದ್ದಿ
ಪರಮೇಶ್ವರ ಅಂತ ಗೊತ್ತಿದ್ದು ಹೋರಾಟ ಮಾಡಿದ್ದಲ್ಲ.
ಅಲ್ಲ, ಯಾರೇ ಆಗಲಿ
ಕಿರಾತನ ಕಿರಾತನಲ್ಲಿ ಕೊನೆಗೆ ನನ್ನ ಇಷ್ಟಾರ್ಥವೇ ಈಡೇರಿದ್ದು.
ಇಷ್ಟಾರ್ಥ ಸಿಗಲಿಲ್ಲ.
ನಾನು ಯಾವುದನ್ನು ಪಡೆಯುವುದಕ್ಕೆ ಹೋಗಿದ್ದೇನೋ ಅದನ್ನು ಹೊಂದಿಯೇ ಬಂದದ್ದು.
ಈಗ ಪರಮ ಈಗ ಪರಮೇಶ್ವರನನ್ನು ಹೋರಾಟದಲ್ಲಿ ನೀನು ಗೆದ್ದಿದ್ದೀಯೋ?
ಗೆದ್ದಿದ್ದೇನೆ.
ಯಾವಾಗ ಗೆದ್ದದ್ದು?
ಮತ್ತೆ ಕಿರಾತ ರೂಪದಲ್ಲಿದ್ದಂತಹ ಪರಮೇಶ್ವರನಲ್ಲಿ ಹೋರಾಟದಲ್ಲಿಯೇ ನಾನು ಗೆದ್ದದ್ದು.
ಹೇಗೆ ಗೆದ್ದದ್ದು? ಹೋರಾಟದಲ್ಲಿ ಆಗುದು ಆಗುದು ಹೇಗೆ? ನಮಗೆ ಗೊತ್ತಿದ್ದಾಗ ವಿಷಯ ಬೇರೆ.
ಹೇಗೆ ಹೇಗೆ?
ಯುದ್ಧ ಮಾಡಿದ್ಯಲ್ಲ, ನಿನ್ನ ಕೈಯಲ್ಲಿದ್ದ ಆಯುಧ ಎಲ್ಲ ಮುಗಿದು ಹೋಯಿತು.
ಹ ಹೌದು.
ಕೈಯಲ್ಲಿದ್ದ ಧನುಸ್ಸನ್ನು ಎತ್ತಿ ಪರಮೇಶ್ವರನ ತಲೆಗೆ ಹೊಡೆದೆ, ಸಿಕ್ಕಿದ್ದನ್ನೆಲ್ಲ ಎತ್ತಿ ಹೊಡೆದೆ, ಏನು ಮಾಡಿದ್ರು ಗೆಲ್ಲಿಕ್ಕಾಗಲಿಲ್ಲ.
ಹ ಹ ಹ ಹ
ಆಗ ನಿನಗೆ ದೇವರ ನೆನಪಾಯಿತು, ಓ, ಇವನನ್ನು ಗೆಲ್ಲಿಕ್ಕೆ ಸುಲಭದಲ್ಲಿ ಆಗುವುದಿಲ್ಲ ಅಂತ ಮಳವಲಿಂಗ ಮಾಡಿ ಪರಮೇಶ್ವರನ ಪೂಜೆ ಮಾಡಿ.
ಹ ಮತ್ತು ಅವನನ್ನು ಪಡಪಡೆಯವ ಕಿರಾತ ಅಂತ ಯುದ್ಧಕ್ಕೆ ಕರೆದದ್ದು, ನಾನು ಊಟ ಮಾಡುವಂತ ಕರೆದದ್ದಲ್ಲ.
ಅದು ನಿನ್ನ ಹೆಟ್ಟುತನ, ಅದು ಬಿಡು.
ಹ ಹ
ಬಂದವ ಯಾರಂತ ಮತ್ತು ನಿನಗೆ ಅರ್ಥ ಆಗಲಿಲ್ಲ.
ಹ
ಆದ್ದರಿಂದ ಅವನನ್ನು ಬಡಬಡಲವ ಕಿರಾತ ಅಂತ ಕರೆದು ಶಿವಲಿಂಗದ ತಲೆಯ ಮೇಲೆ ಇರಿಸಿದಂತಹ ಹೂ ಅವನ ನೆತ್ತಿಯ ಮೇಲೆ ಕಂಡ ಕಾಲಕ್ಕೆ ಮತ್ತೆ ನಿನಗೆ ಪಿತ್ತ ನೆತ್ತಿಗೆ ಎಲ್ಲ ಇವು ಹೂ ಕದ್ದುಕೊಂಡು ಹೋದ.
ಹ ಹ್ಮ್ ಹ ಹ ಹ್ಮ್
ಮತ್ತೊಮ್ಮೆ ಪೂಜೆ ಮಾಡಿ ಆಗ ಮತ್ತವನ ತಲೆಯ ಮೇಲೆ ಇದ್ದ ಕಾಲಕ್ಕೆ ನಿಮಗೆ ಬಂದದ್ದು ಪರಮೇಶ್ವರನು.
ಹ್ಮ್ ಹ
ಹರಹರ ನೀವೇ ಬಂದದ್ದು. ಆಗ ನೀನು ಯುದ್ಧ ಮಾಡಿದ ಕಾಲು ಹಿಡಿದದ್ದು.
ಅಲ್ಲ, ನನಗೆ ಬೇಕಾದದನ್ನು ಕೊಟ್ಟಿದ್ದಾನೆ ಅಂತ.
ಅದು ಕೊಡ್ಲಿಯೇ ಯಾವ ಕೊಡ್ಲಿಕ್ಕೋ ಬ
ಏನು ಬೇಕು ಅಂತ ಕೇಳಿದಾಗ ನಾನು ಅವನಲ್ಲಿ ಹೇಳಿದ್ದೇ ಒಂದು, ನನಗೆ ಪಾಶುಪತಾಸ್ತ್ರ ಕೊಡು ಅಂತ.
ಅದು ಕೊನೆಗಲ್ವ, ಯುದ್ಧದಲ್ಲಿ ಗೆದ್ದದ್ದ ಕಾಲಲ್ಲ, ಯುದ್ಧದಲ್ಲಿ ಕೈ ಸೋತು ಅವನನ್ನು ಪೂಜಿಸಿ ಬಂದವನು ಪರಶಿವ ಅಂತ ಗೊತ್ತಾದ ಮೇಲೆ ಅಪರಾಧ ಅಪರಾಧ ಆಯಿತು ಅಂತ ಕಾಲು ಹಿಡಿದು ಅವನಿಂದ ನೀನು ಆಯುಧವನ್ನು ತಗೊಂಡಿದ್ದಿ.
ಹ ಹ್ಮ್ ಹ ಹ ಹ ಹ ಹ ಹ
ಯಾಕೆ ಹೇಳಿದ್ದು? ಪರಮೇಶ್ವರನೊಂದಿಗೆ ನಿನ್ನ ಹೋರಾಟ ಸಣ್ಣದು ಹೇಳಿದ್ದಲ್ಲ, ಗೊತ್ತಿದ್ದಾಗಲಿ ಗೊತ್ತಿಲ್ಲದೆ ಆಗಲಿ ಮಾಡಿದ್ದು ವಿಶ್ವೇಶ್ವರನೊಟ್ಟಿಗೆ ಹೋರಾಟ ಅಲ್ಲ.
ಹ ಹ್ಮ್
ಲಯಾಧಿಕಾರ್ಯ ಮನಸ್ಸು ಮಾಡಿದ್ರೆ ನೀನು ಒಂದು ಪೆಟ್ಟಿಗಿಲ್ಲ, ಪಶುಪತಿಯ ಕಲಹತಿಗೆ ಬಾಯಲ್ಲಿ.
ಬಿಸಿ ರಕ್ತ ಕಾವಿಟ್ಟ ಪಾರ್ಥ. ಹೌದಾ? ಅಷ್ಟು ಮಾಡಿ ನಿನ್ನನ್ನು ಮಲಗಿಸಿದಂತಹ ಪರಮೇಶ್ವರನು ಗೆದ್ದಿದ್ದೆ.
ಪ್ರಸಂಗ ಪ್ರತಿಯಲ್ಲಿ ಮತ್ತು ಪುಟ ಉಂಟು, ಅದು ಅಲ್ಲಿಗೆ ಮುಗಿಯುವುದಿಲ್ಲ ಗೊತ್ತಾ? ಪಶುಪತಿಯ ಪದಹತಿಗೆ ಬಿಸುರಕ್ತವಕಾರಿ ಕೊನೆ ಪುಟಕ್ಕೆ ಮುಟ್ತಾರೆ ಅವರು.
ನಿನಗ ನಿನಗಾಗುವಾಗ ಮಾತ್ರ ಪುಟ ಇರುವುದು ಒಂದು ಪ್ರಸಂಗದಲ್ಲಿ, ಕರ್ಣನ ಪ್ರಸಂಗದಲ್ಲಿ ಪುಟ ಇಲ್ಲ ಅಂತ ಭಾವಿಸಿ.
ಅದು ಪೂರ್ತಿ ಗೆದ್ದಲು ಬಿದ್ದೋಗಿದೆ, ಏನೂ ಇಲ್ಲ.
ಆ ಇಷ್ಟರವರೆಗೆ ಯುದ್ಧದಲ್ಲಿ ನಿನ್ನೊಂದಿಗೆ ಮುಖಾಮುಖಿಯಾಗಿ ಗೆಲ್ಲಿಲ್ಲ ಅಂತ ಮಾತ್ರ ಇವತ್ತು ಗೆಲ್ಲುವುದಿಲ್ಲ ಅಂತ ಅರ್ಥವ.
ಹ್ಮ್
ನಿನ್ನೆಯಂತೆ ಇಂದಲ್ವಲ್ಲ. ಯಾಕಂದ್ರೆ ಪರಿವರ್ತನಾಶೀಲವಾದದ್ದು ಈ ಪ್ರಪಂಚ.
ಹ್ಮ್ ಹ ಆ ಆ
ಇಂದು ಯಾವನು ಏರಿಕೆಯನ್ನು ಕಾಣ್ತಾ ಇದ್ದಾನೆ ಅವನು ನಾಳೆ ಕೆಳಕ್ಕೆ ಇಳಿಯಲೇಬೇಕಾಗ್ತದೆ. ಚಕ್ರ ಅರಿಯುವ ಗಚ್ಚತಿ ಭಾಗ್ಯ ಪಂಕ್ತಿ. ಹೇಗೆ ಚಕ್ರ ಚಕ್ರದ ಅರೆಗಂಟೆಗಳು ಮೇಲೆ ಕೆಳಗಾಗುತ್ತವೆ, ತದ್ರೀತಿಯಲ್ಲಿ ಭಾಗ್ಯವನ್ನುವುದು ಮನುಷ್ಯನ ಬದುಕಿನಲ್ಲಿ ಮೇಲೆ ಕೆಳಗಾಗಿಯೇ ಆಗುತ್ತದೆ.
ಜೀವನ ಎನ್ನುವುದು ಆ ಅ
ಸೂತನ ಮಗನೆಂದೇ ಹೀಯಾಳಿಸಲ್ಪಟ್ಟವನಾಗಿರಲಿ, ಕ್ಷಾತ್ರಿಯೋಚಿತವಾದಂತಹ ಪಂಥವನ್ನು ಸರಿಯಾದಂತಹ ಗುರುಗಳಲ್ಲಿ ಅಧ್ಯಯನ ಮಾಡಿ ಇಷ್ಟರ ತನಕ ನಾನು ಅದನ್ನು ಮೇಳೈಸಿಕೊಂಡು ಬಂದನು.
ಹ್ಮ್ ಅ ಅ ಅ ಅ
ಹೇಳಿದೆಯಲ್ಲ, ನಿನ್ನೆ ದಿನ ಸೋತು ಹೋಗಿದ್ದೇನೆ ಯುದ್ಧದಲ್ಲಿ, ಸಾಮೂಹಿಕವಾದ ಯುದ್ಧದಲ್ಲಿ ಸಕಲರೂ ನನ್ನ ಮೈ ಮೇಲೆ ಎರಗಿ ಬಂದಂತಹ ಕಾಲಕ್ಕೆ ಕೈ ಸಾಗದೆ ಹಿಂದಿರುಗುವಂತಹ ಸನ್ನಿವೇಶ ಆದದ್ದು ಹೌದು.
ಅ ಹ್ಮ್ ಹ್ಮ್ ಹ್ಮ್
ನಕುಲನ ಹತ್ರ ಹೋಗಿ ಕೇಳು, ಅವನ ಕೊರಳಿಗೆ ನಿನ್ನೆ ಬಿಲ್ಲಿನ ಕೊಪ್ಪನ್ನು ಹಾಕಿ ಎಳೆದು ಆಮೇಲೆ ಅವನನ್ನು ಜೀವ ಸಹಿತ ಬಿಟ್ಟದ್ದು ಯಾರು ಅಂತ ಕೇಳು.
ಅದು ಇವತ್ತು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ನಿನ್ನೆ ಅಲ್ಲ, ನಿನ್ನೆ ಬಿಟ್ಟಿದ್ದೇನೆ.
ಆಗುತ್ತ ನಿನ್ನೆ ನಿನ್ನೆ ಇನ್ನೊಮ್ಮೆ ಕೇಳಬೇಕಾದ್ರೆ ಹೋಗಿ, ಯಾಕಂದ್ರೆ ಮಾಡಿದವ ನಾನು, ನನಗೆ ಸರಿಯಾಗಿ ನೆನಪುಂಟು.
ಹ ಹ ಹ ಹ
ಆಮೇಲೆ ಇಲ್ಲಿಂದ ಓಡಿ ಧರ್ಮರಾಯನ ರಥ ಹತ್ಯೆ ಬದುಕುವುದಕ್ಕೆ ಅವಕಾಶ ಇಲ್ಲಿಂದ ಓಡಿ ಹೋದವ.
ಹ್ಮ್ ಹ್ಮ್
ಆದ್ದರಿಂದ ಕರ್ಣನನ್ನು ಕೇವಲ ದುರ್ಬಲ ಅನ್ನುವ ಹಾಗೆ ಭಾವಿಸಬೇಡ.
ಹ ಹ
ಯಾಕೆ ಸಮರ್ಥವಾಗಿ ನಿನಗೆ ಈ ತನಕದ ದ್ವೈರಥ ಯುದ್ಧಕ್ಕೆ ಪಂಥಾಹ್ವಾನವನ್ನು ಕೊಟ್ಟವರು ಆಚಾರ್ಯರಾದಂತಹ ಭೀಷ್ಮರು ಮಾತ್ರ.
ಹ್ಮ್ ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಈ ಕುರುಕ್ಷೇತ್ರದ ರಣಧಾರದಲ್ಲಿ ನಿನ್ನೊಂದಿಗೆ ದ್ವೈರಥ ಯುದ್ಧಕ್ಕೆ ಸಜ್ಜಾಗಿ ನಿಂತವನು ನಾನು.
ಹ್ಮ್
ಶಲ್ಯ ಭೂಪತಿಗಳ ಸೂತತ್ವದಿಂದ ಸಿದ್ಧನಾಗಿ ಬಂದು ನಿಂತ ಕರ್ಣನ ವಿಕ್ರಮ ಏನು, ಅದೆಷ್ಟು ಅನ್ನುವುದು ಸ್ಪಷ್ಟವಾಗಬೇಕು ಅಂತಾದರೆ ವಾಗ್ಬಾಣ ಅಲ್ಲ, ಮಾರ್ಗಣಗಳನ್ನು ಪ್ರಯೋಗಿಸಿ.
ಹ ಹ ಹ ಹ ನಾನು ಎಣಿಸಿದ್ದು ಏನಾದರೂ ಹೊತ್ತು ಮಾಡ್ತೀಯ ಅಂತ, ಅದೇ ಅಲ್ವಾ ಇನ್ನು ನನ್ನ ಹತ್ರ ಎಂತ?
ಸಾಯಕದ ವಿಚಾರ.